ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ YouTube channel Z B learning ಸೆಂಟರ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ನಾ ನಾಳೆ, that means August ಒಂದು ನಾಳೆ ಇದೆ. ಸೊ ಹಾಗಾಗಿ ಮುಂದಿನ ತಿಂಗಳಿಂದ ನಿಮ್ಮೆಲ್ಲರ ಖಾತೆಗಳಿಗೆ ಏಳನೇ ವೇತನ ಆಯೋಗದ ಪ್ರಕಾರ ನಿಮ್ಮ ಖಾತೆಗಳಿಗೆ ಸ್ಯಾಲರಿ ಜಮಾ ಆಗುತ್ತೆ ಮುಂದಿನ ತಿಂಗಳಿಂದ. ಸೊ ಹಾಗಾಗಿ ಫಿಟ್ಮೆಂಟ್ ಕ್ಯಾಲ್ಕುಲೇಷನ್ ಅನ್ನೋದು ಹೇಗೆ ಮಾಡುವುದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾವು ನಿವೃತ್ತಿ ಆದವರಿಗೆ, ಅದರ ಜೊತೆಗೆ ಈಗ ಪ್ರೆಸೆಂಟಾಗಿ ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ಪಿಂಚಣಿದಾರರಿದ್ದೀರಾ, ಎಲ್ಲರಿಗೂ ಕೂಡ ನಾವು ಈ ಒಂದು ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾ ಇದ್ದೀವಿ. ಸಿಂಪಲ್ ಆಗಿ ಮೊದಲನೇದಾಗಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇದ್ದಂತೆ ನಿಮ್ಮ ಬೇಸಿಕ್ ಸ್ಯಾಲರಿಯನ್ನು ನೀವು ಬರ್ಕೋಬೇಕಾಗುತ್ತೆ. ಸೊ ಒಂದು ಎಕ್ಸಾಂಪಲನ್ನು ತೊಗೊಂಡಿನಿ ನಾನು, ಇಪ್ಪತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಒಂದು ಎಕ್ಸಾಂಪಲನ್ನು ತೊಗೊಂಡಿನಿ. ಇದಕ್ಕೆ ಮೂವತ್ತೊಂದು ಪರ್ಸೆಂಟ್ ಸೊ ಮೂವತ್ತೊಂದು ಪರ್ಸೆಂಟ್ ಡಿ ಎ ಅನ್ನು ನಾವು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಮೂವತ್ತೊಂದು ಪರ್ಸೆಂಟ್ ಎಷ್ಟಾಗುತ್ತೆ ಇದರದ್ದು ಡಿ ಎ ಅಂದರೆ ಏಳು ಸಾವಿರದ ಎಪ್ ಇಪ್ಪತ್ತೊಂದು ರೂಪಾಯಿ ಆಗುತ್ತೆ. ಅದೇ ಥರ ಏಳು ಸಾವಿರದ ಇಪ್ಪತ್ತೊಂದು ರೂಪಾಯಿ ಡಿ ಎ ಆಯಿತು. ಈಗ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟ್ ಅನ್ನು ಆ್ಯಡ್ ಮಾಡಿದರೆ ಎಷ್ಟಾಗುತ್ತೆ? ಆರು ಸಾವಿರದ ಎರಡು ನೂರ ಇಪ್ಪತ್ತೆಂಟು ರೂಪಾಯಿ. ಸೊ ಟೋಟಲ್ ಆಗಿ ಇಪ್ಪತ್ತೆರಡು ಸಾವಿರದ ಆರುನೂರ ಐವತ್ತು ಪ್ಲಸ್ ಏಳು ಸಾವಿರದ ಇಪ್ಪತ್ತೊಂದು ರೂಪಾಯಿ ಪ್ಲಸ್ ಆರು ಸಾವಿರದ ಎರಡು ನೂರ ಇಪ್ಪತ್ತೆಂಟು ಬಂದ್ಬಿಟ್ಟು ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಈ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ತು ಐ ತೊಂಬತ್ತು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕುಗೆ ಇದ್ದಂಥ ತುಟ್ಟಿ ಭತ್ಯೆ ಎಂಟು ಪಾಯಿಂಟ್ ಐದು percent, okay, so eight point five percent ತುಟ್ಟಿ ಭತ್ಯೆಯನ್ನು ಪ್ರ ತಗೊಂಡ್ರೆ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ನೀವು ಕ್ಯಾಲ್ಕುಲೇಷನನ್ನು ಮಾಡಿಕೊಂಡು, ಸೊ ಅದು ಬಂದುಬಿಟ್ಟು ನಿಮಗೆ ನಿಮ್ಮ ಟೋಟಲ್ಸ್ ನ್ಯೂ ಬೇಸಿಕ್ ಆಗುತ್ತೆ. ಆ ಒಂದು ಬೇಸಿಕ್ಗೆ H R A plus medical allowance ಈ ಮೂರನ್ನು ಸೇರಿಸಿದಾಗ ಒಟ್ಟಾರೆಯಾಗಿ ನಿಮ್ಮ ಗ್ರಾಸ್ ಸ್ಯಾಲ್ರಿ ಎಷ್ಟಿದೆ ಅನ್ನೋದರ ಬಗ್ಗೆ ಮಾಹಿತಿ ಇರುತ್ತೆ. ಇದು ಬಂದ್ಬಿಟ್ಟು ಪಿಂಚಣಿ ಮತ್ತು ಪಿಂಚಣಿ ಸೌಲಭ್ಯಗಳ ಪರಿಷ್ಕರಣೆ ಕುರಿತಂತೆ ಏಳನೇ ರಾಜ್ಯ ವೇತನದ ಶಿಫಾರಸುಗಳು ಅಂಗೀಕರಿಸಲು ಸರ್ಕಾರವು ಹರ್ಷಿಸುತ್ತದೆ. So pensioner also eligible for this benefits. ಏಳನೇ ರಾಜ್ಯ ವೇತನ ಸರ್ಕಾರ ಪೆನ್ಷನರ್ಗೆ ಕೂಡ ಶಿಫಾರಸುಗಳನ್ನು ಅನ್ವಯ ಮಾಡಿದೆ. ಓಕೆ, ಪಿಂಚಣಿದಾರರಿಗೂ ಕೂಡ ಅನ್ವಯ ಆಗುತ್ತೆ. ಇದೇ ಇವತ್ತಿನ ಒಂದು ಲೇಟೆಸ್ಟ್ ಅಪ್ಡೇಟ್. ಇದೇ ಥರ ಮಾಹಿತಿಗಾಗಿ ಪ್ಲೀಸ್ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.